ಸುಂದರಿ ನೀಂಗುಂ ಸುಂದರಿ ನಾಂಗುಂ.
ಮಗ, ಇದು ಯಾವ ಪ್ಲೇಸು?
ವಿಷ್ಣು ತೀರ್ಥ.
ಏಯ್ ವಿಷ್ಣು ತೀರ್ಥ ಅಲ್ಲ ಬ್ರೋ, ಯಾವುದು ಪ್ಲೇಸ್ ಇದು?
ಅಣ್ಣ ಯಾವ್ದಿದು ಪ್ಲೇಸು? ತೀರ್ಥ ಬೈಲು.
ತೀರ್ಥ ಬೈಲು.
ಯಾರು ಬರಕ್ ಹೋಗ್ಬಿಡಲ್ಲ ಇಲ್ಲಿ.
ಥೋ ಸುಮ್ಮನಿರ್ಲ,
ಒಂದು ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಅಷ್ಟೇ. ಅವನು ಕಳ್ತನ ಕಳ್ತನ ಕಳ್ತನದಲ್ಲಿ ಬಂದಿದ್ದೀವಿ ಫ್ರೆಂಡ್ಸ್.
ಇವನ್ ವೀಡಿಯೋ ಮಾಡ್ಬೇಕಾರೆ ಏನೇನೋ ಮಾತಾಡ್ತಾನೆ,
ಕಳ್ತನದಲ್ಲಿ ನೋಡಿದ್ರೆ ಮೆಟ್ ಮೆಟ್ಟಲ್ಲಿ ಹೊಡಿತಾರೆ ನಮಗೆ.
ಅದಕ್ಕೆ ಸೈಲೆಂಟಾಗಿ ಮಾತಾಡ್ತಾ ಇರೋದು.
ಹ್ಞೂ, ಇಲ್ಲ ಹೊಡಿತಾರಲ್ಲ ಎಲ್ಲ ಮೂರು ಜನ ಎಲ್ಲ ಸೇರಿ.
ನನಗೆ ಬಿಡ್ಬೇಕು ನನಗೆ ಈ ಬೀಪ್ ಸೌಂಡ್ಗಳು ಹಾಕಿ ಹಾಕಿ ಹಾಕಿ.
ಒಬ್ರಲ್ಲ ಇಬ್ರಲ್ಲ ಮೂರು ಊರು ಸೇರ್ತಾರೆ.
ಹಾಂ, ಆಮೇಲೆ
ಹ್ಞೂ, ಸೊರಿ ಇಡ್ತಾರೆ.
ಈಗ ಚಡ್ಡಿ ತೊಳೆದ ಬಿಗೆಗೆ ಏರ್ಸ್ಕೊಂಡು ನಡಿ. ಥೂ ತೆರಿಗೆ.
This is my ಚಡ್ಡಿ.
ಇವಾಗ ಒಂದು ರೌಂಡ್ ಸ್ನಾನ ಆಗೈತೆ ಎಲ್ರದ್ದು, ಮತ್ತೆ ರೂಮ್ಗೆ ಹೋಗುವ.
ಹೋ ಇಲ್ಲಣ್ಣ.
ಹಾಂ
ಸುಂದರಿ ನೀಂಗುಂ. ಇದೆಲ್ಲ ಕಟ್ಟು,
ಹಾಂ ಏ ಕಟ್ಗಿಟ್ ಏನಿಲ್ಲ ಕಮ್ ಏ ಎಲ್ಲ ಅಲ್ಲೇ ಅಲ್ಲಾಡ್ರ ಅಲ್ಲೇ ಬೊಮ್ಮನ, ಏನು ಕಟ್ ಮಾಡಲ್ಲ ವಿಡಿಯೋನ.
ಹಾಂ ಇದೆಲ್ಲ ಕಟ್ಟು, ಬರೀ ಪೇಸ್ಟೇ. ನಾವೆಲ್ಲ ಎಲ್ಲಿಂದ ಬಂದವ್ರು ಗೊತ್ತಾ?
ಫುಲ್ ಲೆಂತ್ ವಿಡಿಯೋ ಹಂಗೆ ಬಿಡ್ತೀನಿ, ಹಂಗೆ ಕಟ್ಟು. ಬಿಸಿಲು ಚಿರು ಇಲ್ಲಿ ಬೇರೆ ಯಾರು ಬಿಡ್ತಾ ಇಲ್ಲ ಲೊಕೇಶನ್ ನೋಡೋಕ್ಕೆ. ನಾವು ಆದಷ್ಟು ಕಳ್ಳರ ಥರ ಬಂದು ಸೈಲೆಂಟಾಗಿ ಸ್ವಿಮ್ ಮಾಡ್ಕೊಂಡು, ಸ್ವಿಮ್ಮು ಸ್ವಿಮ್ಮು ಮಾಡಿ, ಆ್ಯಕ್ಚುಲಿ ಸ್ವಿಮ್ಮು ಮಾಡಿಲ್ಲ, ಬರೀ ನೀರು ಮುಳಿಕೊಂಡು.
ಥರ ಬಂದು ಇಲ್ಲಿ ನೋಡ್ರಿ ನಮ್ಮ ಬಾಳು. ಒಬ್ರು ಇಲ್ಲೊಂದು ಪ್ಯಾಂಟು ಎಲ್ಲೋ ಬೀಚಲ್ಲಿ ಈಜು ಹೊಡ್ಕೊ ಬಂದು ಇಲ್ಲಿ ಬಂದು ಸ್ನಾನ ಮಾಡ್ಕೊಂತೀವಿ ಅಂದರೆ ಯಾವ ಬೋಳಿ ಅಂತ ಹೇಳ್ರಿ ನೀವೇ.
ಇನ್ನೂ ಅಂಟಂಟು ಹೋಗೇ ಇಲ್ಲ ಮಗ, ಇನ್ನೂ ಅಂಟಂಟೆ ಹೋಗಿಲ್ಲ, ಮುಖ ಎಲ್ಲ ಹಂಗೆ ಹಂಗೆ ಐತೆ. ಆರಾಮಾಗಿ ಸ್ವಿಮ್ ಮಾಡೋಕೆ ಬಿಟ್ಟಿದ್ರೆ ಸ್ವಿಮ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು.
ಬಾ ರೂಮ್ ಮಾಡ್ಕೊಂಡ ಬಾರಣ,
ಇವಾಗ murudeshwara ಗೆ ಹೋಗಿ ಅಲ್ಲೊಂದು ರೂಮ್ ಮಾಡಿಕೊಂಡು ನೀಟಾಗಿ ಫ್ರೆಶ್ ಅಪ್ ಆಗಬೇಕು.
ಬಾರಣ,
ಬೆಳಿಗ್ಗೆಯಿಂದ ಬೀಚಲ್ಲಿ ಆಟಾಡಿ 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 ಮೊಲ್ಲಾಗ್ರು ಬಂದಂಗೆ ಆಗೈತೆ ಇವ್ರು ಸವಾಸ ಮಾಡಿ. ಸಾಗರ ಚಡ್ಡಿ ಎತ್ಕೊಳ್ಳ ಒಣಗಿರೋದು.
ನೀನು ಬಾರಣ.
ಥೂ. ಇದು ಆ್ಯಕ್ಚುಲಿ ನಾವು ಇನ್ಸ್ಟಾಗ್ರಾಮಲ್ಲಿ ನೋಡ್ತೀವಲ್ಲ ತೀರ್ಥಕೊಳ ಇದೇನೆ, ಬಟ್ ಇಲ್ಲಿ ಯಾರನ್ನೂ ಬಿಡ್ತಾ ಇಲ್ಲ. ಸೂಚನೆ ಅದು ಬೋರ್ಡ್ ಹಾಕ್ಬಿಟ್ಟವ್ರೆ, ಯಾರು ಬಂದು ಹಾಳು ಮಾಡೋಂಗಿಲ್ಲ ಇಲ್ಲಿ ವ್ಯವಸ್ಥೆನ ಅಂತ. ಯಾಕಂದರೆ ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡು ಸಿಕ್ಕಾಪಟ್ಟೆ ಜನ ಬಂದು ಬಂದು ಎಲ್ಲ ಕೂಗಾಡೋದು ಕಿರ್ಚಾಡೋದು ಮಾಡಿಬಿಟ್ಟಿದ್ದಾರೆ. ಸೊ ಇಲ್ಲಿ ಹಳ್ಳಿ ಜನ ಬೋರ್ಡೇ ಹಾಕ್ಬಿಟ್ಟಿದ್ದಾರೆ. ನಾವೇನೋ ಬಿಡ್ತಾರೆ ಅಂದ್ಕೊಂಡು ನಾವು ಅದೇ ಇಂಟೆನ್ಷನಲ್ಲಿ ಬಂದ್ವಿ. ಸೊ ಬೋರ್ಡ್ ಹಾಕಿರೋದ್ರಿಂದ ನಾವು ಸುಮ್ಮನೆ ಯಾಕೆ ತೊಂದರೆ ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಹಂಗೆ ಮೈ ತೊಳ್ಕೊಂಡು ಹೋಯ್ತಾ ಇದ್ದೀವಿ. ನೆಕ್ಸ್ಟು ಯಾರೂ ಇಲ್ಲಿ ಬರೋಕ್ಕೆ ಹೋಗಬೇಡಿ, ಯಾಕಂದರೆ ಎದುರುಗಡೆನೇ ದೇವಸ್ಥಾನ ಐತೆ, ಇಲ್ಲಿ ಕಲುಷಿತಗೊಳಿಸ್ಬಾರ್ದು ಅನ್ನೋ ಒಂದೇ ಒಂದು ಇಂಟೆನ್ಷನ್ನು. ನಾವು ಬಂದು ಇವಾಗ ಸುಮ್ಮನೆ ಹೋಯ್ತಾ ಇದ್ದೀವಿ, ಆಟ ಆಡೋಕ್ಕಾಗಿಲ್ಲ ಇಲ್ಲಿ ನೀರಲ್ಲಿ. ಈ ಬೀಚಲ್ಲಿ ಸ್ನಾನ, ಬೀಚಲ್ಲಿ ಆಟ ಆಡಿರೋದ್ರಿಂದ ಮೈಯೆಲ್ಲ ಅಂಟಂಟು. ಈಗ murudeshwara ಹೋಗಿ ಅಲ್ಲೊಂದು ರೂಮ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಸೊ ನೆಕ್ಸ್ಟ್ ಲೊಕೇಶನ್ಗಳು ಓಡಾಡೋದಿದೆ. ಇನ್ನು ನಾಳೆ ಗಂಟೆ ಎಲ್ಲ ಸುತ್ತಾಡೋದಿದೆ. ಇಲ್ಲೇ ಶಿವನ್ ಶಿವನ್ ಸ್ಟ್ಯಾಚು ಹಾಕ್ಬಿಟ್ಟವ್ರೆ. ಈಗ ಆದಷ್ಟು ಬೇಗ ಹೊರಡ್ಬೇಕು ಇಲ್ಲಿಂದ, ಯಾರು ನೋಡಿದ್ರು ಕಷ್ಟ.
ಲೋ, ಇದು ಯಾರ್ದೋ ಬಟ್ಟೆಗಳು, ಪಟ ಪಟ ಬಾ. ಫಸ್ಟು ಊಟ ಮಾಡೋಣ ನಡ್ರಿ, ಎಲ್ಲಾದರೂ ಊಟಕ್ಕೆ ಹಾಕು. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತೈತೆ ಮಗಲೋ ಸುಮಂತ.
ಬಗ್ಗು ಸ್ವಲ್ಪ.
ಮುನ್ನೂರ ಅರವತ್ತೈದು ದಿನದನೂ ಸೌತ್ ಇಂಡಿಯನ್ಸ್ ಊಟ ತಿಂತಾನೆ.
ಅಯ್ಯಪ್ಪ, ಫಿಶ್ ಬಂತು, ಫಿಶ್ ಬಂತು. ಈಗ ನಿನ್ನಿಂದಾನೇ ಶುರು ಮಾಡ್ತೀನಿ. ಹೆಂಗಿತ್ತಪ್ಪ ಊಟ?
ಊಟ ಈ ಮೂರು ಮೀನ್ ಬಿಟ್ಟು ನಾನು ತಿಂದಿಲ್ಲ. ಇವ್ರು ಹೇಳಿದ್ದು ಊಟ ಚೆನ್ನಾಗೈತೆ.
ಶಿವರಾಜ್
ಹೆಂಗ್ ತಿಂತಾವ್ ನೋಡಲ್ಲಿ ಆಲ್ರೆಡಿ ಒಂದು ಬಾಂಗ್ಡ ಇನ್ನೊಂದು ಮೂರನೇ ಬಾಂಗ್ಡ ಹೆಂಗ್ ತಿಂತಾವನೆ.
ಮೂರನೇದದು.
ದರ್ಶು,
ಏ ಮಾಮು, ಎರಡನೇದಲ್ಲ.
ಏ ಲೌಡೆ, ಮೂರನೇದು.
ಉಡುಪಿ ಹೋಟ್ಲಲ್ಲಿ ಬಾಂಗ್ಡಾ ಮೀನು ಬಿಟ್ಟು ಬೇರೆ ಮೀನುಗಳು ಟೇಸ್ಟ್ ಇಲ್ಲ. ಬಾಂಗ್ಡಾ ಮೀನು ಮಾತ್ರ ಸೂಪರ್ ಸೂಪರ್ ಸೂಪರ್.
ಕೋಟೆ ಕೋಟೆ ಕೋಟೆ.
ಮೂರು ಮೂರು ಮೀನು ತಿಂದಿದ್ದೀವಿ, ಫ್ಯಾಂಟಾಸ್ಟಿಕ್.
ಅದೇನೋ ಈ ಗ್ರೇವಿನೇ ಇಷ್ಟ ಆಗಲಿಲ್ಲ ಕಲ ನನಗೆ.
ವೇಸ್ಟು. ಒಂದು ಎರಡು ಮೂರು.
ಹೆವಿ ಮಸಾಲ ಮಸಾಲ ಅನ್ಸ್ಬಿಡ್ತ ಮಗ.
ಶಾಲಿಲ್ಲ, ಇದನ್ನೇ ಶಾಲು ಅನ್ಕಮ್ಮ. ಹೋಗಿ ಬನ್ನಿ.
ಓ, ಈಗಲೇ ಸೆಕೆ.
Thank you, thank you very much. Udupi Bombat
Okay, thank you.
ನೆನ್ನೆಯಿಂದ ನಮ್ಮನ್ನ ಚೆನ್ನಾಗಿ ಗಮನಿಸ್ಕೊಂಡವ್ರೆ.
ಟೋಂಡಿನ ಟೋಡಿ, ಹಾಂ ಟೋಡಿ ಬೊಂಬಾಟ್ ಫಿಶ್, ನಮ್ಮ ಮನೆ ಊಟ ಬೊಂಬಾಟ್.
ಹಾಂ
Thank you.
ಏನೋ ಊದ್ತಾವನೆ.
ಹುಷಾರ್ ಕಣ, ಬಾಯ್ ಕಡೆ.
ಅಂದರೆ ಡ್ಯಾನ್ಸ್ ಆಡಿದ್ದೆಲ್ಲ ಓಕೆ, ಆದರೆ ಏನೋ ಸ್ವಲ್ಪ ಆಕ್ಟಿವಿಟೀಸ್ ಎಲ್ಲ ಮಾಡಬೇಕಾಗಿತ್ತು ಕಣಲ್ಲೋ ಸುಮಂತಲ್ಲ.
ಇನ್ನೊಂದ್ಸತಿ ಪ್ಲಾನ್ ಮಾಡೋಣ.
ಹಾಂ, ಇನ್ನೂ ಐವತ್ತು ಸತಿ ಮಾಡು. ಈಗಲೇ ಈ ಕತೆ
ಆಕ್ಟಿವಿಟೀಸ್ ಮಾಡಂಗಿದ್ರೆ ಒಂದೇ ಕಡೆ ಸ್ಟೇ ಆಗ್ಬೇಕದು.
ಅಲ್ಲ ಬ್ರೋ, ನಾಳೆ ಎಲ್ಲ ಅದೇ ಮಾಡೋಣ.
ಹಾ.
ಆಕ್ಟಿವಿಟೀಸ್ ಅಂದ್ರೆ ಆ ಥರ ಅಲ್ಲ, ಹೋಗಿದ್ದ ಕಡೆ ಒಂದೇನೋ ನೆನಪು, ಒಂದು ವಿಡಿಯೋ, ಒಂದು ರೀಲ್ಸ್ ಥರ ಮಾಡಿಕೊಂಡು ಬರೋಣ ಅಂತ.
ನಾಳೆ ನೆನ್ಪಿಸ್
ಈಗ ಬೀಚಲ್ಲಿ ಒಂದು ವಿಡಿಯೋ ಮಾಡಲಿಲ್ಲ, ಏನೋ ಪ್ರಯತ್ನ ಇಲ್ಲ. ಸೊ ಈಗ ಮುಂದಿನ ನಿಲ್ದಾಣ ಯಾವ್ದಾದ್ರು ಹೇಳಿದ್ದು
ಮುರುಡೇಶ್ ಇದು ಮರವಂತೆ ಮರವಂತೆ.
ಮನ್ವ ಮರವಂತೆ ಅಂತೆ. ಮರವಂತೆಯಲ್ಲಿ ಅವ್ನ ಹಂಗೆ ಮರೆಸ್ಬಿಟ್ಟು ಹಂಗೆ ನಾವು ನೆಕ್ಸ್ಟ್ ಸ್ಟಾಪು ಮುರುಡೇಶ್ವರ, ವೇಟ ಮುರುಡೇಶ್ವರ ಸಿಗೋಣ ಮತ್ತೆ.
See you in Murudeshwara.
ಓಹೋ,
Take care, bye.
ಆರ್ಭಟ ಶುರುವಾಗಿದೆ.
ಆಯ್ತಲ್ಲ.
ಏನ್ಲಾ
ಭಾನುವಾರ ಗಣೇಶ ಕೂರಿಸ್ತೀವಿ.
ಎಲ್ಲಿ ಗಣೇಶನ್ ಕೂರಿಸ್ತಾ ಇರೋದು?
ನಮ್ಮ ಮನೆ ಹತ್ರನೇ,
ನಿಮ್ಮ ಮನೆ ಹತ್ರ ಅಂದ್ರೆ
ನಮ್ಮ ಮನೆ ಪಕ್ಕದಲ್ಲೇ.
ಅದೇ ಎಲ್ಲಿ, ಯಾವ ಏರಿಯಾ?
ಪ್ರಮೋದ್ ಲೇಔಟ್.
ಪ್ರಮೋದ್ ಲೇಔಟಾ?
ಹಾಂ,
ಹಾಂ ಆಯಿತು, ಬರೋಣ. ಕೂರಿಸ್ಬಿಟ್ಟು ಯಾವಾಗ ಬಿಡೋದು?
ಅವತ್ತೇ.
ಅವತ್ತೇ ಕೊಟ್ಬಿಟ್ಟು ಅವತ್ತೇ ಬಿಟ್ಬಿಡೋದಾ?
ಅವತ್ತೇ ಕುಡಿಸ್ಬಿಡು, ಅವತ್ತೇ ಬಿಟ್ಬಿಡೋದು.
ಯಾಕೆ ಮೂರು ದಿನ ಮೇಂಟೈನ್ ಮಾಡೋಕ್ಕಾಗಲ್ವಾ?
ಏನ್ ನಿಮ್ ತರ ಖಾಲಿ ಪೋಲಿ ಇದ್ದಿದ್ದ ಮಾಡ್ತಿದ್ವಪ್ಪ.
ಹ್ಞೂನಪ್ಪ, ನಾವೇ ಖಾಲಿ ಪೋಲಿಗಳು, ನೀವೆಲ್ಲ ಬಿಸ್ನೆಸ್ದಾರರು, ವ್ಯವಹಾರಸ್ಥರು.
ಹ್ಞೂ, ವ್ಯವಹಾರಸ್ಥರು ನಾವೆಲ್ಲ.
ಈ ರೋಡ್ ಇಲ್ಲಿ ಕೊಲ್ಲೂರ್ಗೆ.
ನೀವು ನೀವೆಲ್ಲ ಎಲ್ಲಿ ಇದಾ?
ದಿವ್ಸಕ್ಕೆ ಮೂವತ್ತು ಲಕ್ಷ ಸ್ಯಾಂಕ್ಷನ್ ದಿವ್ಸ ನಾವು ಲೋನ್ನ.
ಹಾ.
ಏ ಎಲ್ಲ ಬ್ರೋ, ಇವೆಲ್ಲ ಬೀಚ್ ರೋಡ್ಗಳಿವು.
ಇಲ್ಲ, ಕೊಲ್ಲೂರ್ಗೆ ರೈಟು, ಈ ರೈಟು.
ಅಲ್ಲೇ ಇತ್ತಲ್ಲ ಕೊಲ್ಲೂರು ಹತ್ರ.
ಹಾ ಹಾ,
ಇಲ್ಲ.
ಈ ರೈಟ್.
ಈ ರೈಟು.
ಒಟ್ನಲ್ಲಿ ಮಾ ಅದೇ ಯಾವ್ದೋ ಒಂದು ರೈಟು ಹೋಗಿದ್ದೀನಿ ಹಂಗಾರೆ ನಾನು.
ನಾವು ದಿವ್ಸಕ್ಕೆ ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಸ್ಯಾಂಕ್ಷನ್ ಮಾಡೋದು ಲೋನು.
ಹಲೋ.
ಹ್ಞೂ ಕಣಪ್ಪ, ನಿಮ್ದು ಎಲ್ಲ ಕೋಟಿ ವ್ಯವಹಾರ ಬಿಡ್ರೋ,
ಖಾಲಿ ಕೋಟಿ ಒಂದಕ್ಕೆ. ಸರಿ, ಹಾ, ಎಲ್ಲ ಕ್ಲಸ್ಟರ್ ಸೇರಿ ವಿ ಎಲ್ ಆರ್ ಸೇರಿ
ನಿಮ್ದೆಲ್ಲ ಕೋಟಿ ವ್ಯವಹಾರ.
ಹಾ.
ನಮ್ದೆಲ್ಲ ಕೋಟಿ ವ್ಯವಹಾರನಪ್ಪ.
ನಮ್ದು ನಿಮ್ದೆಲ್ಲ
ಅಕಸ್ಮಾತ್ ಏನಾರು ಅದೇನಾರು
ಅದೇನು ಮಲವತ್ರೆ ಮಲವತ್ರೆ ಅಂತಿದಲ್ಲ, ತೋರಿಸ್ತೀನಿ ಹೋಗುಮ. ಸುಮ್ಮನೆ ಅವಾಗಿಂದ ಬಡ್ಕತ್ತಾರ, ಇದೇನು ರೋಡ್ ಸೈಡಲ್ಲೇ ಹೋಯ್ತಾನೆ ನೋಡ್ಕೊಂಡು ಹೋಗ್ಬೋದು. ಮುಂದಕ್ಕೆ ಹೋಗೋಣ ಮುಂದಕ್ಕೆ ಹೋಗೋಣ ಅಂತ. ಹುಷಾರಾಗಿ ಬರಪ್ಪ, ಏನೋ
ಶಿವ ಮಲ್ಕೊಳ್ಳಿ ಬಿಡ್ರಿ.
ನೋಡ್ಕೊಂಬಾರಪ್ಪ ಕಂದ. ಯಪ್ಪ ದೇವ್ರೆ, ಲೋಲ್ ಯಾಕೋ ಎಡು ಬುಟ್ಟೆ ಕಳ್ಳ ಮಗ, ಗುಂಡಿ ಒಳಗೆ ಕಾಲಾಕ್ಬಿಟ್ಟಿಯೇ, ಹುಷಾರು.
ಕ್ಯಾಮ್ರಾ ಹಿಡ್ಕೊಂಡ್ ಬದಣ
ನನ್ನ ಮೊಬೈಲ್ ಬಿದ್ಬಿಟ್ಟದು ಅಂತ ಭಯ. ಗಾಳಿ ನೋಡಿ ಹೆಂಗ್ ಬೀಸ್ತೈತೆ ಯಪ್ಪ. ಸೊ ಇದು
ಜಾಲಿ ಜಾಲಿ.
ಇದೇ highway road, Mangaluru Udupi main road ಇದು. ಆ ಮಂಗಳೂರು ಹೈವೇ ಅದು. ಸೊ ಹೈವೇಯಿಂದ ನೀಟಾಗಿ ಕಾಣಿಸುತ್ತೆ, ಆರಾಮಾಗಿ ಬಂದು ಕುತ್ಕೊಂಡು ಓತ್ಲ ಹೊಡ್ಕೊಂಡು ನೋಡ್ಕೊಂಡು ಹೋಗ್ಬೋದು. ಇಲ್ಲೇನು ಯಾವುದಕ್ಕೆ ರಿಸ್ಟ್ರಿಕ್ಷನ್ ಏನು ಇರಲ್ಲ. ನಾನು ಒಂದೆರಡು ಸರಿ ಬಂದಿದ್ದೀನಿ, ಇದು ಥರ್ಡ್ ಟೈಮ್ ಬಂದಿರೋದು. ಈ ಬೇವರ್ಸಿಗಳು ಎಲ್ಲ ಕುಡ್ದು ಕುಡ್ದು ಇಲ್ಲೇ ಬಿಸಾಕಿರ್ತಾರೆ, ಬಾಟ್ಲುಗಳೆಲ್ಲ ಹೊಡೆದಾಕ್ತಾರೆ ಇಲ್ಲಿ. ನೀಟಾಗಿ ಇಡೋಣ ಜಾಗನ ಅನ್ನಲ್ಲ. ಅಂದರೆ ಹೆವಿ ಗಾಳಿ ಇದ್ದಾಗ ಸ್ವಲ್ಪ ಭಯ ಅನ್ಸುತ್ತೆ.
ಅಣ್ಣ,
ಮಗ ಅಲ್ಲಿ ಹೋಗ್ಬೇಕು ಮಗ, ಚೆನ್ನಾಗಿರುತ್ತೆ, ಅಲ್ಲಿ ಹೋಗ್ಬೇಕು.
ಏ ಅಲ್ಲಿ ಬೇಡ ಅಣ್ಣ, ಇಲ್ಲಿ ಮಸ್ತು ಇಲ್ಲಿ ಒಡೆ ಅಲೆಗೆ ಇಲ್ಲಿ ಹೊಡಿಯುತ್ತೆ ನೋಡು ನೋಡು ಇದು
ಇದಿಷ್ಟೇ, ಇದು ಇನ್ನೇನಿಲ್ಲ ಇಲ್ಲಿ. ಸಕ್ಕದ ಹೊಡಿತೆ ಅಂದ್ರೆ ಏರ್ ಪ್ರೆಷರ್ ಕಂಟ್ರೋಲ್ ಆಗ್ಲಿಕ್ಕೇನೆ ಈ ತರ ಕಲ್ಗಳು ಹಾಕಿರೋದು ಇಲ್ಲಿ, ಆ ವಾಟರ್ ಪ್ರೆಷರ್ ಕಂಟ್ರೋಲ್ ಮಾಡ್ಲಿಕ್ಕೆ.
ಹ್ಞೂ ಹ್ಞೂ ನೋಡು
ಅಪ್ಪ ಸೈಕಾಗೈತೆ, ಕಣ್ ಬಿಟ್ಟ ಕಡೆ ಎಲ್ಲ ಬರೀ ನೀರೇ,
ಬಾಯ್ಲಿ ಏಡಿ ಏಡಿ ಏಡಿಗಳು ತೋರಿಸ್ತೀನಿ ಇಲ್ಲಿ ಬೇಕಾದಷ್ಟು ಏಡಿಗಳು ನೋಡು.
ಕಣ್ಣು ಬಿಟ್ಟ ಕಡೆ ಎಲ್ಲ ಬರೀ ನೀರೇ.
ಹ್ಞೂ, ಜಾಸ್ತಿ ಹುಷಾರಣ.
ಮಗ ಪಾಚಿ ಕಟ್ಟಿರುತ್ತೆ, ಅಲ್ಲಿಗಂಟು ಹೋಗೋದ ಬೇಡ.
ಹ್ಞೂ
ಅದ ಯಾವ್ದೋ ಬುರುಡೆ ತರ ಐತೆ. ಅಯ್ಯೋ ಲೋ ಯಪ್ಪ ಭಯ ಆಯ್ತದಪ್ಪ.
ಅಣ್ಣ, ಇಲ್ಲೊಂದೇ ಒಂದು ಹೋಗ್ತೀನಿ ವಿಡಿಯೋ ಮಾಡಿ ಪ್ಲೀಸ್ ಪ್ಲೀಸ್.
ಏ ಸುಮ್ ನಡಿಯ, ನೀನ್ ತಮಾಷೆ ಆಡ್ಬೇಡ ನಿನ್ನಲೇ ಮಗ, ಸುಮ್ ತಮಾಷೆ ಆಡ್ಬೇಡ, ಜಾರ್ತದೆ ಸುಮ್ ನಡಿ.
ನಿನ್ ಕಾಲ್ ಹಿಡಿತೀನಿ ಅಣ್ಣಯ್ಯ, ನಿನ್ ಯಾರು ನೋಡ್ತಾ ಇಲ್ಲ, ನಿನ್ ಕಾಲ್ ಹಿಡಿತೀನಿ.
ನೋಡಲ್ಲಿ ನೀರ್ ಮಗ ಹೆವಿ ಪ್ರೆಷರ್ ಬತ್ತೈತೆ, ಸುಮ್ನೆ ಬಾ, ಗಾಳಿ ಜಾಸ್ತಿ ಆಗೈತೆ, ತಮಾಷೆ ಆಡ್ಬೇಡ.
ನಾನು ನಿಧಾನಕ್ಕೆ ಹೋಗ್ತೀನಿ ಅಣ್ಣ, ಬೇಗ ಬೇಗ ಅಣ್ಣ, ಇದೆ ಅಣ್ಣ, ಬಾಯ್ ಬಾಯ್, ಶಾರ್ಟಲ್ಲಿ ಹೋಗ್ತೀನಿ ಬಾಯ್, ನಿಮಿಷ ಬಾಯ್ ಬಾಯ್ ಅಣ್ಣ, ಇನ್ನೇನ್ ಜಾಸ್ತಿ ಇಲ್ಲ ಬಾಯ್ ಅಣ್ಣ, ಇಲ್ಲ ಬಾಯ್ಲಿ ಇಲ್ಲಿ ಬಾರಣ್ಣ, ಇಲ್ಲಿ ಬಾಯ್, ಒಂದ್ ವಿಡಿಯೋ ಮಾಡ್ತೀನಿ ಬಾಯ್.
ಲೋ ಲೋ ಬೇಡ ಬಾರ ಮಗ, ಬೇಡ ಬಾರ ಮಗ, ಲೋ ಮಗ ಜಾರ್ತದೆ, ಸುಮ್ನೆ ಬಾರೋ. ಏನ್ ಮಾಡತ್ತಯ್ಯ? ಓ ಇದೊಂದು ಒಳ್ಳೆ ಟಾರ್ಚರ್ ಅಪ್ಪ.
ಬೇಡ ಕಣೋ.
ಬಾರಣ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಜಾಸ್ತಿ ಇಲ್ಲ.
ಹ್ಞೂ ಸಾಕು ಹೋಗು, ನಾನ್ ಬರಲ್ಲ, ನೀನೇ ಹೋಗು.
ಈ ಕಡೆ ಬಾ, ಈ ಕಡೆ, ಈ ಕಡೆ ಬಾ.
ಅಲ್ಲಿ ನೀರ್ ನೋಡಲ್ಲಿ ಹೆಂಗ್ ಹೊಡಿತೈತೆ. ಸುಮ್ನೆ ತಮಾಷೆ ಆಡ್ಬೇಡ, ಎಡೆ ನುಗ್ಗಿಗ್ಬಿಟ್ಟಿಯ ಬಾರಲ್ಲ ಸುಮ್ನೆ ಲೋ ಮಗ,
ಏ, ಹಾ, ಒಂದ್ ವಿಡಿಯೋ ಮಾಡೋಣ, ವಿಡಿಯೋ ಮಾಡೋ.
ತಬಾರ್ ಅಂತ ಬಂದು ಹೊಡೆದ್ರೆ ಈಗ
ಸುಮ್ ತಮಾಷೆ ಆಡ್ಬೇಡ ಬಾ. ಲೇ ಇವ್ನ್ ಯಾರ ಇವ್ನ್ ಲೇ, ಏಯ್ ನಡ್ರ ಹೋಗೋಣ ಮುಚ್ಕೊಂಡ, ಅದಕ್ಕೆ ಬೇಡ ನಿಲ್ಸೋದು ಅಂತ ಹೇಳಿದ್ದು. ತೆಗ್ದೆ ಕಣ ಆವಾಗ್ಲೇ ಲೋ, ತೆಗ್ದಿದ್ದೀನಿ ಕಣ ನೋಡ ಅಲ್ಲಿ ನೀರ್ ಇಲ್ಲಿ ಗಂಟೆ ಹೊಡಿತೈತ್ ಮಗ. ಸುಮ್ನೆ ಏರ್ ಪ್ರೆಷರ್ ಜಾಸ್ತಿ, ಸುಮ್ನೆ ಬಾ.
ಕೊಡ್ಲಿ ಕೊಡಿ.
ಹಾ ಹೊಡಿತು ಬಾ ಅಲ್ಲಿ, ಹೊಡ್ಸ್ಕೊ ಅಲ್ಲಿ. ಮೊದ್ಲೇ ಹೆವಿ ಗಾಳಿ ಬೀಸ್ತೈತೆ, ಸುಮ್ ತಮಾಷೆ ಆಡ್ತಾನೆ. ಇಲ್ಲಿ ಗಂಟೆ ರಾಸ್ತೈತೆ ನೀರದು.
ರೀಲ್ಸ್ ಮಾಡಕ್ ಹೇಳೋದು ಮಾಡ್ದೆ ಈಗ.
ಯಪ್ಪ ಅಲ್ಲಿ ಹೆಂಗ್ ಹೊಡಿತೈತೆ ಅದು.
ಅಣ್ಣ ವಿಡಿಯೋ ಮಾಡ್ದ
ಹ್ಞೂ ಇನ್ನೇನ್ ಮಂತೆ.
ಹಾಕು ನಂಗೆ ಕಳ್ಸು.
ಹ್ಮ್ ಬಾ ಕಳಿಸ್ತೀನಿ. ಇಲ್ಲಿ ಇವ್ನು ಇನ್ನೊಂದು ಶೂಟಿಂಗ್ ಮಾಡ್ತಾವನೆ.
ಹೇಳಿ ಹೇಳಿ ಹೇಳಿ, ಅಲ್ಲೆಲ್ಲ ಹೇಳಿ.
ಹಾ ನಡಿಯಪ್ಪ ಸುಮಂತ, ಇಷ್ಟೇ ಕಣ್ ನಡಿ. ಯಾವ್ದೋ ತಲೆ ಬುಡ ತೇಲ್ತೈತ್ ನೋಡ್ಕೋ ಅಲ್ಲಿ.
ಜೂಮ್ ಮಾಡಿ ತೋರ್ಸಣ ಅದು.
ಮಲ್ವಂತ್ರೆ ಮಲ್ವಂತ್ರೆ ಅಂತಿರಲ್ಲ, ಯಾವ್ದೇ ಯಾವ್ದೋ ಸ್ಪಾಂಜ್ ಕಣ್ರಿ ಅದು.
ಬಾಲ್ ಬಾಲ್ ಇದು ನೆಟ್ಟು.
ಇಟ್ಟು ಇದಾಕಿರ್ತಲ್ಲ ಬಲೆ ಬಲೆ ಬಲೆದು. ಯಪ್ಪ ದೇವ್ರೆ, ಈ ಸಿಕ್ಕಾಪಟ್ಟೆ ಗಾಳಿ ಬೀಳ್ತೈತೆ ನೀ. ಅಯ್ಯೋ ನೋಡಿ ಇಕ್ಕಿದಂಗ ಅಲ್ಲಿ ಎಷ್ಟು ಸ್ಪೀಡ್ ಆಗ್ತಾ ಇದೆ. ಈವ್ನಿಂಗ್ ಆಯ್ತಾ ಆಯ್ತಾ ಇನ್ನ ಜಾಸ್ತಿ ಆಗ್ಬಿಡುತ್ತೆ ಮಗ. ಬಾರ ಸಾಕು
ಸುಮಂತಣ್ಣ ನೋಡು, ಸೆಂಟ್ರಲ್ ಹೋಗ್ಬಿಡು ಹೇಳ್ತೀನಿ ನೀನು. ಹಿಂಗ್ ಹೋಗಿ ಹಿಂಗ್ ನಡ್ಕೊ ಬಾ.
ಮಗ, ಅಲ್ಲೂ ಎಳೀತದೆ ಸುಮಂತ ನೀರು.
ಹಾ
ಆ ಜಾಗದಲ್ಲೂ ಸಖತ್ತಾಗಿ ಎಳೀತದೆ. ಎಷ್ಟು ಪ್ರೆಷರ್ ಆಯ್ತು ನೋಡಲ್ಲಿ ನೋಡು.
ಅಲ್ಲೇ ಹತ್ತಡಿ ಆಳ ಇರ್ತದೆ.
ಹಾ ಎಷ್ಟು ಪ್ರೆಷರ್ ಆಯ್ತು ಅದು, ಗುಂಡಿ ತರ ಐತೆ ಆಳ ಅದು.
ವೇಪುಲ್ ವೇಪುಲ್ ಅದು ವೇಪುಲ್ ಅಣ್ಣ.
ನೋಡಲ್ಲಿ ಹೆಂಗ್ ಎಳೀತದೆ ಯಪ್ಪ. ಈಗ ಅಲ್ಲಿ ಹೋಗಿ ಕುತ್ಕೊಂಡ್ರೆ ಹಿಂಗ್ ಎಳ್ಕೊಂಡೇ ಬಿಡ್ತದೆ ಅಲ್ಲಿ.
ಹಾ ವೇಪುಲ್.
ಯಪ್ಪ ಬನ್ನಿ ಹೋಗೋಣ. ಅಂದ್ರೆ ಈ ಟೈಮಲ್ಲಿ ಮಾತ್ರ ಹಿಂಗೆ ದಿನಿ.
ಹಾ
ಈ ಟೈ ಈ ಆಗಸ್ಟು ಅಕ್ಟೋಬರು ನವೆಂಬರು
ಸಮ್ಮರ್ನೆಲ್ಲ ಅಷ್ಟು ಇದಿಲ್ಲ.
ಹಾ ಬೇಸಿಗೆಲ್ಲ ಅಷ್ಟೊಂದು ಇರಲ್ಲ. ಈ ಮಳೆಗಾಲ ಅಲ್ವಾ, ಹೆವಿ ಹಿಂಸೆ.
ಬಂಡೆ ಕಲ್ಲು ಹಾಕೋದು.
ಆ ವಾಟರ್ ಪ್ರೆಷರ್ ತಡಿಬೇಕಲ್ಲಪ್ಪ, ಅದಕ್ಕೆ. ಇವಾಗ ಸೀದಾ ಇಲ್ಲಿಂದ ಮುರುಡೇಶ್ವರ ವೇಟು. ಈಗ ಹೋಗಿ ಫಸ್ಟು ರೂಮ್ಗೆ ಮಾಡ್ಕೊಂಡು ಫ್ರೆಶ್ ಅಪ್ ಆಗ್ಬೇಕು.
ಇಲ್ಲ ಅಂದ್ರೆ ಅಣ್ಣ, ಏನ
ನೆನ್ನೆ ಹೊರಟಾಗಿಂದ ಫ್ರೆಶ್ ಅಪ್ ಆಗಿಲ್ಲ, ಹಂಗೆ ಸುಮ್ ಸುತ್ತಾಡ್ತಾನೆ ಇದೀವಿ. ಫಸ್ಟ್ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗ್ಬೇಕು. ಈಗ ಎಲ್ಲೂ ನಾನ್ ಸ್ಟಾಪು ಡೈರೆಕ್ಟ್ ಇನ್ ಮುರುಡೇಶ್ವರನೇ. ಇವ್ರು ಅಲ್ಲಿ ಇಲ್ಲಿ ನಿಲ್ಸ್ಕೊಂಡು ನಾಟಕ ಆಡ್ತಾನೆ ಅವ್ರೆ. ಲೋ ಬರ್ರೋ ಥೂ ಲೋ ಸುಮಂತ.
ಎಷ್ಟು ನೀಟಾಗಿ ಸನ್ಸೆಟ್ ಆಗೋಯ್ತು ಅಲ್ವಾ?
ಗೊತ್ತೇ ಗೊತ್ತೇ ಆಗಲ್ಲ ಅದು. ಹ್ಮ್.
ಒಂದೊಂದು ಸೆಕೆಂಡ್ಗೂ ಹಂಗೆ ಒಳಗಡೆ ಹೋಗ್ಬಿಡ್ತು ಮೋಡದ ಒಳಗಡೆ.
ಹಾ,
ಅಂದರೆ ಇವಾಗ ಹೆಂಗೆ ಫೀಲ್ ಆಗ್ತೈತೆ ಅಂದರೆ ಯಾರೋ ಹೌಸ್ ಸಿಗ್ತಾವ್ರೆ, ಹಾಂ ಹೌಸ್ಕತೈತೆ ಮೋಡದೊಳಗಡೆ ಅನ್ನೋ ಫೀಲು.
ಅದು ಔಸ್ಕತೆ ಐತೆ.
ಅಷ್ಟು ಚೆನ್ನಾಗಿ ಒಳಗಡೆ ಹೋಗ್ಬಿಡ್ತದು. ಯಪ್ಪ, ಪೂರ್ತಿ ಒಳಗಡೆ ಹೋಗೇ ಬಿಡ್ತಲ್ರಿ.
ಹಾಗೆ ಹೋಯ್ತು. ಆದ್ರೂ ಏನ್ ಟೈಮಿಂಗ್ಸು?
ಇಲ್ಲ, ಅದು ಆ್ಯಕ್ಚುಲಿ ಇನ್ನೂ ಕೆಳಗಡೆ ಬರ್ತಾಯಿದ್ದೀನಿ. ಹಾಂ, ಹಾಯ್, ಗುಡ್ ಈವ್ನಿಂಗ್. ಸೊ ಇವಾಗ ಗುಡ್ ಈವ್ನಿಂಗ್ ಹೇಳೋ ಟೈಮು, ಯಾಕಂದರೆ ಟೈಮ್ ಮಧ್ಯೆ ಇವಾಗ ಆಲ್ರೆಡಿ ಆರು ಕಾಲು. ನಾವು ಅಲ್ಲಿ ಬೀಚ್ ನೋಡಿಕೊಂಡು ಸೀರೆ ಮುರುಡೇಶ್ವರ ಹತ್ರ ಬಂದು ಸೊ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಜಿಟಿ ಜಿಟಿ ಮಳೆ ಬತ್ತೈತೆ. ಆವಾಗಿಂದ ವೀಡಿಯೋ ಮಾಡಿರಲಿಲ್ಲ. ಸೊ ರೂಮಿಗೆ ಬಂದು ರೂಮ್ ತೊಗೊಂಡು ಎಲ್ಲರೂ ಬಂದು ಫ್ರೆಶ್ ಅಪ್ ಆಗಿ ಇವಾಗ ಸನೇ ಬಂದಿದ್ದೀನಿ. ಸನ್ಸೆಟ್ ಆಗ್ತಾಯಿತ್ತು. ಸೊ ಅದು ನೋಡೋಣ ಅಂತ ಹೊರಗಡೆ ಬಂದೆ, ಬಟ್ ಆ ಮೋಡ ಇರೋದ್ರಿಂದ ಬೇಗ ಬೇಗ ಕವರ್ ಆಗೋಯ್ತದು. ಸೊ ಇವಾಗ ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕು, ಎಂಟು ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಇನ್ನೂ ಒಬ್ಬೊಬ್ಬರೇ ರೆಡಿ ಆಯ್ತಾ ಅವ್ರೆ. ಮಳೆ ಬೇರೆ ಜಿಟಿ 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 ಬರ್ತಾನೆ ಐತೆ, ಕಮ್ಮಿನೇ ಆಗ್ತಾಯಿಲ್ಲ. ನನ್ನ ಮಗ ರೆಡಿಯಾಗೋ ಪಟ ಪಟ ಅಂದರೆ ಮೊಬೈಲ್ ನೋಡ್ತಾ ಕುಂತವನೆ.
ದೂರ ಅವ್ವ
ಇಲ್ಲಿ ಇಬ್ಬರು ಹೆಂಗೆ ಮಲಗವ್ರೆ ಅಂಡದಾವ್ ಹಾಕೊಂಡು.
ಅವ್ವ.
ಹಾಂ ಸುಮಂತ, ಸನ್ಸೆಟ್ ಆಗೋಯ್ತು ಕಣ, ಮೋಡದೊಳಗಡೆ ಕವರ್ ಆಗೋಯ್ತು ಮಗ ಅದು. ನಿನ್ನ ಇದನ್ನ ನೋಡೋಕೆ ಕರ್ಕೊಬಂದೆ, ನಿನ್ನ ಅದನ್ನ ನೋಡೋಕೆ ಆಗ್ಲಿಲ್ವಲ್ಲ. ವಾ,
ರೂಮ್ ಚೆನ್ನಾಗಿದೆ, ರೂಮ್ದೆಲ್ಲ ಬೇಡ.
ಎಲ್ಲ ಕೊನೆಗೂ ಅವ್ನು ಬರ್ಲಿಲ್ವಲ್ಲ.
ಹ್ಮ್.
ಹಾಂ
ಅಲ್ಲ, ಕಳ್ಳನ್ ಮಗ ಸಾಗರ ನಾನ ಮಾಡ್ಬಿಟ್ಟು ಮಲಿಕಣ್ಣಲ್ಲ.
ಹಾಂ ನಾನು ಅದಕ್ಕೆ ಅವ್ನಿಗೆ ಹೇಳಿದ್ದು ಫಸ್ಟು ಅವ್ನು ಹೋಯ್ತಾನೆ ಇದ್ದೀನಿ, ಬಿಟ್ಬಿಡು ಅವನ, ನೀನು ಹೆಂಗಿದ್ರು ಸ ದೇವಸ್ಥಾನಕ್ಕೆ ಬರಲ್ಲ ಅಂದರೆ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ.
ನನಗ್ ಗೊತ್ತಿಲ್ಲ, ನಾನು ಅವ್ನ ದೇವಸ್ಥಾನಕ್ಕೆ ಬರ್ತಾನೆ ಅನ್ಕೊಂಡು.
ಇಷ್ಟೊತ್ತಾಯ್ತು ನೋಡಿ ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ. ಯಪ್ಪ, ಈ ಕೊಚ್ಚೆ ಒಳಗೆ ನಿಜ ನೀ ಸ್ಲಿಪ್ಪರ್ ಹಾಕ ಬರ್ದವ್ರು ಹೋಗಕ್ಕೆ ಆಗಲ್ಲ ಕಣ ಇಲ್ಲಿ.
ಅದಕ್ಕೆ ಸೂಪರ್ ಅನ್ಕೊಳ್ರಿ ಅಂತ ಹೇಳಿದ್ದು. ಅಲ್ಲೆಲ್ಲಾರು ಬಿಟ್ಟರು ನಡೀತದೆ.
ಗೋಪುರ ನೋಡಿ ಏನು ಹೈಲೈಟಾಗಿ ಕಾಣಿಸುತ್ತೆ.
ಅವಾಗ್ಲೇ ಬ್ಲೂ ಕಲರ್ ಸಖತ್ತಾಯ್ತು.
ಹಾಂ, ಇಲ್ಲ ಕಲರ್ ಕಲರ್ ಚೇಂಜ್, ಈಗ ಆರೆಂಜ್ ಆಯ್ತು ನೋಡೋದು, ಕಲರ್ ಕಲರ್ ಚೇಂಜ್ ಐತೈತೆ. ರಾಷ್ಟ್ರಧ್ವಜ
ಫೋಟೋ ಫೋಟೋ ತಗೊಂಡು.
ಏನಾ? ಸೊ ಇದೇನಿಲ್ಲ ನೀರು. ಯಪ್ಪ ದೇವ್ರೆ, ಕಾಲು ಮಡ್ಗೋರು ಊದ್ಕತಾವಲ್ಲಪ್ಪ ಕಾಲು. ಆರೆಂಜಿಗೆ ರಶ್ ಐತೆ. ಪಾಪ ಪಾಪ ಪಾಪ, ಸಕ್ಕತ್ತಾಗಿ ಕಾಣಿಸ್ತೈತೆ. ದಿನ ಒಳಗಡೆ ಹೋಗ್ಬೇಕು ಹೆಂಗೆ ನಾವು?
ಹಾ,
ಇದ್ರಲ್ಲಿ ಕಾಣಿಸ್ತಾನೆ ಇಲ್ಲ.
ಏನೆಲ್ಲ ಫುಲ್ ಆಗ್ಬಿಟ್ಟೈತೆ,
ಕ್ರೌಡ್ ಇಲ್ವಾ?
ಕ್ರೌಡ್ ಭಯಂಕರ ಐತೆ ಎಲ್ಲ, ದಸರಾ ಅಲ್ವಾ?
ಓ, ಅಲ್ಲಿ ನೋಡ್ರಿ, ಅಲ್ಲಿ ಕ್ಯೂ ಗೊತ್ತಾಗುತ್ತೆ.
ಹಾಂ,
ಹೊರಗೆ ನೋಡ್ರಿ.
ಸರಿಯಾಗಿ ಬಂದವ್ರೆ ಜನ. ಸ್ಟ್ಯಾಚು ಸಖತ್ತಾಗಿ ಕಾಣಿಸ್ತೈತೆ ಮರ. ಅದು ಹೆಂಗೆ ಮಾಡ್ತಾರ್ರಿ ಹಿಂಗೆ ಲೈಟಿಂಗ್ಸು?
ಸ್ಲಿಪ್ಪರ್ದು ಇಲ್ಲೆಲ್ಲ ಐತೆ ಸ್ಟ್ಯಾಂಡ್
ಹಾಂ ಹೌದು, ಸ್ಲಿಪ್ಪರ್ ಸ್ಟ್ಯಾಂಡ್ ಎಲ್ಲೋ ಐತೆ.
ಈ ಕಡೆ.
ಮಳೆ ಉದ್ದಿರ್ತಾಕು ಹೆಂಗೆ ಜಾರ್ತದ ನೋಡಿದ್ದೀನಿ. ಓಯಪ್ಪ ಯಪ್ಪ, ಫುಲ್ ರಶ್ ಐತೆ temple. ಒಳಗಡೆ ಬೇರೆ ಫೋನ್ ಬಿಡಲ್ವೇನೋ. ಸೊ ಅಂತೂ ಕೆಳಗಡೆ ಮುರುಡೇಶ್ವರ ಸ್ವಾಮಿ ದರ್ಶನ ಆಯಿತು. ಇವಾಗ ಮೇಲ್ಗಡೆ ಶಿವನ ಸ್ಟ್ಯಾಚು ಹತ್ರ ಹೋಗೋಣ ಅಂತ ಹೋಯ್ತಾ ಇದ್ದೀವಿ. ಒಂದು ರೇಂಜಿಗೆ ರಶ್ ಇದೆ. ಯಪ್ಪ, ಹೆಂಗೆ ಮಳೆ ಬರ್ತಾ ಇಲ್ಲ. ಲೈಟ್ಸ್ ಎಲ್ಲ ಆಫ್ ಮಾಡೋರು ಮೋಸ್ಟ್ಲಿ, ಇನ್ನೇನು ಕ್ಲೋಸ್ ಮಾಡ್ಬೋದು ಅನ್ಸುತ್ತೆ. ಬಂದ್ರಲ್ಲ ಪಟ ಪಟ್ನೆ. ವಾಹ್, ಯಾವ ಕಡೆ ದರ್ಶನ? ಓ, ಸುಂದರ ರಾಮೇಶ್ವರಂ ಟಿಕೆಟ್ ಕೌಂಟ್ರು ಏನೋ ಕ್ಲೋಸ್ ಅನ್ಸುತ್ತೆ. ಕ್ಲೋಸಾ? ಬರೀ ಇಷ್ಟೇ ರೌಂಡು, ಒಳಗಡೆ ಬಿಡಲ್ವ ಮಗ? ಏ ಇಲ್ಲೇ ಹೋಗ್ಬೋದು ಬಾ.
ಟಿಕೆಟ್ ತಗೊಂಡು ಹೋಗ್ಬೇಕು.
ಓ ಟಿಕೆಟಾ? ಇಲ್ಲ ಕಣ್ರಿ, ಕ್ಲೋಸು. ಕ್ಲೋಸ್ ಮಾಡೇ ಬಿಟ್ರು.
ಚಂದ್ರ ಬಂದೇ ಬಿಟ್ಟ.
ಹಾಂ, ಹೆಂಗೋ ಲಾಸ್ಟ್ ಮಿನಿಟಲ್ಲಾದರೂ ಬಂದುವಲ್ಲ. ಯಪ್ಪ, ಹಾಂ, ಒಳಗಡೆ ಹೋಗ್ಬೋದಾಗಿತ್ತು ಇದ್ದೀರಿ ಇವಾಗ.
ನಾವು ಬಂದು ಲೈಟ್ ಆಫ್ ಆಯ್ತಲ್ಲ.
ಯಪ್ಪ, ಸೈ ಈಗಾಗ ಐತೆ. ಫುಲ್ಲು ಬ್ಲೂ ಕಲರು, ಆವಾಗಲೇ ಎಲ್ಲೋ ಮತ್ತು ರೆಡ್ ಹಾಕಿದ್ರು. ಸ್ಟ್ಯಾಚುಗೆ ಬೇರೆ ಬಣ್ಣ ಹೊಡೆದಾಗೈತೆ. ಏನಿದು ಆಗೈತೆ ಅನ್ಸುತ್ತೆ. ಇಲ್ಲ, ಇನ್ನೂ ಇಲ್ಲಿ ಕೆಲಸ ವರ್ಕ್ ನಡೀತಾ ಇದೆ, ಇನ್ನೂ ಬಣ್ಣ ಹೊಡಿತಾವ್ರೆ. ಏನಪ್ಪ ಸುಮಂತ, ಮುರುಡೇಶ್ವರ ಮುರುಡೇಶ್ವರ ಅಂತಿದೆ, ಮುಗೀತು ಮುರುಡೇಶ್ವರನು.
ಫ್ಲಾಶ್ ಲೈಟು ಫ್ಲಾಶ್ ಲೈಟ್ ಏನು ಕಾಣಲ್ಲ ಇಲ್ಲ.
ಆ ಕತ್ಲೆ ಬಾ, ಬೆಳಕು ಬೊಮ್ಮ ಹತ್ರಕ್ಕೆ ಬಾ. ಇನ್ನೇನು ಹೊರಡೋಣ, ಟೈಮ್ ಆಯ್ತು. ಎಷ್ಟು, ಎಂಟು ಗಂಟೆನಾ?
ಹ್ಮ್ ಆಯ್ತು.
ನಡ್ರಿ ಹೋಗುವ. ಇನ್ನೇ ಬೆಳಿಗ್ಗೆಯಿಂದ ನೀರಲ್ಲಿ ಬಿದ್ದು ಒದ್ದಾಡಿ ಒದ್ದಾಡಿ ಟಯರ್ಡ್ ಹಾಕೊಂತ ಇದೆ. ಇದಾರೆ ಇದಾರೆ ಸಾನಿ, ಬಂದಂಗೆ ಹೋಗ್ಬೇಕು. ಎಕ್ಸಿಟ್.
ಕಾರ್ಯಕ್ರಮ ಇವಾಗ ಸ್ಮೈಲ್ ಪ್ಲೀಸ್. ಸಾಕ್ಲಾ? ಮುಂದಿನ ಕಾರ್ಯಕ್ರಮ
ದಿನ ಕಾರ್ಯಕ್ರಮ ನೋಡ್ಬೇಕು.
ಭೋಜನ. ಭೋಜನ ಯಪ್ಪ, ಅವಾಗಲೇ ಎಡವಿದ್ ನೋಯ್ತಾ ಇದೆ ಕಾಲು.
ಎಲ್ಲೂ ಪ್ರಸಾದ ಕೊಡಲ್ವಾ?
ಓ ಹೌದಾ? ಅವ್ರದ್ದು ಬೇರೆ ಏನೋ ಮಡಿಕೊಂಡವ್ರಲ್ಲ ವಾಟರ್ ಕ್ಯಾನಲ್ಲಿ.
ಅವರು ಬಿಸ್ಲರಿನೇ ಬೇಕಂತೆ, ನೀರ್ ಸೆಟ್ ಆಯ್ತಲ್ಲ ಅಂತ.
ಹುಷಾರಾಗಿ ನೋಡ್ಕೊಂಡು ಎಲ್ಲರಪ್ಪ, ಜಾರ್ತದೆ. ಫುಲ್ಲು ತೇವ ತೇವ ಮಳೆ ಹೋದು. ಬರ್ಲಿ ಅತ್ತಾಗೆ, ನಾವು ಹೋಸ್ಟಲ್ ಅವರು ಬರ್ತಾರೆ ಕೆಳಗಡೆಗೆ. ಕಲಿವಂಗಾಯ್ತಲ್ಲ ಸುಮಂತ ಮಳೆ ಒಳಗೆ. ಲೋ ಅತ್ತಾಗ ಏನು ತಿರಿಕ ನೋಡಿಯ ಬಾ, ಎಲ್ಲ ಬರೀ ಹೆಂಗ್ಸ್ರ ಐಟಮು. ಏಯ್ I I ಬರ್ರ ಸಾಕು. ಹಾ ಹಾ ಹಾ, ಏನು ತಗಂದಿರ ಅಲ್ಲಿ? ಬಾ ಬಾ ಬಾ.
बड़ा वाला मूर्ति।
ಸೊ ಊಟ ಟೈಮು, ಊಟ ತಗೋಬೇಕು. ಅವಾಗಿಂದ ಅಲಿತಾ ಇದ್ದೀವಿ, ಎಲ್ಲಿ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ ಒಬ್ಬೊಬ್ಬರು ಒಂದೊಂದು ಕಡೆ ಹೇಳ್ತಾವ್ರೆ. ಸೊ ಫೈನಲಾಗಿ ಇಲ್ಲಿ ಬಂದಿದ್ದೀವಿ ದೇವಸ್ಥಾನ ಪಕ್ಕ. ನೋಡುವ ಒಂದು ತಗೊಳವ ಅಂತ, ಹೆಂಗೆ ಟೇಸ್ಟ್ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲೇ ತಗೊಳ್ಳುವ. ಟೂರಿಸ್ಟ್ ಪ್ಲೇಸ್ಗಳು ಬಂದರೆ ಇದೇ ಕತೆ. ಏನ್ದಿನಿ?
ಆರಾಮಾಗಿ ಒಂದು ಹೋಟ್ಲಿಗೆ ಹೋಗಿ ಕೂತಿದ್ದು ವೆಜ್ ಊಟ ತಿನ್ಕೊಂಡು ಹೋಗಿರುತ್ತೆ ನಿಮ್ಮದು.
ಬಾರೋಣ ಆಯ್ತು ಹೋಗೋಣ, ನಿಂಗೆ ಆಸೆನೇ ಹಾಕಿಲ್ಲ ಅಂತ ಬಾ.
ಹ್ಞೂ ಕಣ, ಒಳ್ಳೆ ನೆಮ್ಮದಿ ಊಟ ಮಾಡ್ಬೋದಾಗಿತ್ತು. ಬರ್ಲಿವಲ್ಲ ಇವನೊಬ್ಬ ಬಂದಿದ್ರೆ ಸರೋಗೋದು.
ಇವನು ಒಬ್ಬನಿಂದ ನಾವಿಲ್ಲಿ ಹಿಂಸೆ ಹಿಂಗೆ ಪಡಂಗಾಯ್ತು.
ಹಾಂ,
ಯಾಕಣ
ಐ
ಇದ್ಯಾಕ್ಲಾ ಎದ್ಬಿಟ್ಟೆ?
ಆಗೈತೆ ನೋಡ ನಿಮಗೆ ಊಟ.
ನಾನು ಸಾಕು ನನಗೆ.
ಹೆಂಗಿತ್ಲ ಊಟ ಸುಮಂತ? ಹಾಂ,
ತೊಳ್ಕೊಬತ್ತಾವ್ರೆ.
ಸೊ ಈಗ ನಮ್ಮದು ಫಸ್ಟ್ ಡೇ ಟ್ರಿಪ್ಪು ಮುಗೀತು.
First night.
First day trip ಅಂಗಾಡಿ ಹಿಂಗಾಡಿ ಒಂದು ನೈಟು, ಇವಾಗ ನೈಟ್ವರೆಗೂ ಬಂದ್ಬಿಟ್ಟಿದ್ದೀವಿ. ಈ ಡೇ ಇವತ್ತಿಗೆ ಇಲ್ಲಿ ಎಂಡ್ ಆಗ್ತಾ ಇದೆ.
ಇನ್ನು ಎಂಡಾಗಿಲ್ಲ, ಇನ್ನು ಎಂಡಾಗಿಲ್ಲ.
ಹೇಗಿದೆ ಊಟ? ಹಾಂ, ಓ ಇನ್ನೂ ಊಟ ಮಾಡ್ತಾ ಇದ್ದೀರಾ? ಇನ್ನೂ ಎಂಡ್ ಆಗಬೇಕು. ನಮ್ದು ಎಂಡ್ ಆಯಿತು, ನಮ್ದು ಊಟ ಆಯಿತು. ಸೊ ನಮ್ಮದು ಹೊಟ್ಟೆ ಭರ್ತಿಯಾಗಿದೆ, ಇವಾಗ ನಿದ್ದೆ ಬರುತ್ತೆ. ಸುಮಂತ, ನೀನು ಹೇಳಲಿಲ್ಲ ಹೆಂಗಿತ್ತು ಅಂತ ಊಟ? ಹಾಂ ಹಾಂ, ವರ್ಸ್ಟಲ್ಲೇ ವರ್ಸ್ಟು,
ಇವತ್ತಿನ ಡಿನ್ನರು ವರ್ಸ್ಟ್ ಅಂದರೆ ಪ್ರೈಸಲ್ಲಿ ವರ್ಸ್ಟು, ಕ್ವಾಂಟಿಟಿಲಿ ವರ್ಸ್ಟು, ಎರಡರಲ್ಲೂ ವರ್ಸ್ಟು.
ಕ್ವಾಂಟಿಟಿಲಿ ವರ್ಸ್ಟು, ಟೇಸ್ಟಲ್ಲೂ ಫಿಫ್ಟಿ ಫಿಫ್ಟಿ.
ಸೊ Murudeshwara ಬಂದರೆ ಯಾವ್ದಾದ್ರು ಚೆನ್ನಾಗಿರೋ ಹೋಟ್ಲಿಗೆ ಹೋಗಿ ಊಟ ಮಾಡಿ, ಸೈಡು ರೋಡ್ ಸೈಡು ಹೋಟೆಲ್ಗಳಲ್ಲಿ ಊಟ ಮಾಡಬೇಡಿ, ಚೆನ್ನಾಗಿರಲ್ಲ.
ಊಟ ಮಾಡಬೇಡಿ, ಬೀಚ್ ಸೈಡ್ ಹೋಟ್ಲುಗಳಲ್ಲಿ ಊಟ ಮಾಡಬೇಡ್ರಿ, ಯಾಕಂದರೆ ಊಟ ಒಂಚೂರು ಚೆನ್ನಾಗಿಲ್ಲ. ನಾವು ಇವತ್ತು ಯಾಮಾರಿ ಒಳ್ಳೆ ಬಿಲ್ ಹಾಕ್ಸ್ಕೊಂಡ್ ಬಂದಿದ್ದೀವಿ, ಸ್ಯಾಟಿಸ್ಫೈಡ್ ಆಗಿಲ್ಲ ಊಟದಲ್ಲಿ.
ಚೆನ್ನಾಗಿ ಬ್ಲೇಡ್ ಕಳ್ಸವ್ರೆ.
ಚೆನ್ನಾಗಿ ಬ್ಲೇಡ್ ಹಾಕಿ ಕಳ್ಸವ್ರಂತೆ. ಏನ್ತೀನಿ, ಚೆನ್ನಾಗಿ ಬ್ಲೇಡ್ ಹಾಕೋರಂತ ಇವತ್ತು.
ಫುಲ್ ಬ್ಲೇಡು ಅದೇ ದುಡ್ಡಿಗೆ ಏನೋ ಮಿಲ್ಟ್ರಿ ಹೋಟ್ಲಿಗೆ ಹೋಗಿದ್ರೆ ಇನ್ನೊಂದು ಸಾವಿರ ಉಳ್ದಿರೋದು.
ಬೊಂಬಾಟ್ ಭೋಜನ ಮಾಡ್ಬೋದಾಗಿತ್ತು. ಹಾಂ ಹೌದು, ಏನು ಸಾವಿರದ ಎಂಟುನೂರು ರೂಪಾಯಿ ಭಯಂಕರ ಲಾಸ್ ಊಟ.
ನಮ್ಮ ಮಧ್ಯಾಹ್ನ ಎಂಟು ಜನಕ್ಕೆ ಸಾವಿರದ ನೂರು ರೂಪಾಯಿ ಕೊಟ್ಟು ಒಳ್ಳೆ ಊಟ ತಿಂದು
ಹಾಂ, ಅದು ಭರ್ತಿಯಾಗಿ ಅನ್ಲಿಮಿಟೆಡು ಅನ್ಲಿಮಿಟೆಡ್ ಊಟ ಅದು.
ಅನ್ಲಿಮಿಟೆಡ್.
ಮೂರ್ ದಿವಸದ ಹಿಂದೆ ಫಿಶ್ ಕೊಟ್ಟವ್ರು.
ನಮಗೆ ಈ ನನ್ನ ಮಗನ ಜೊತೆ ಬಂದ್ಬಿಟ್ಟು ನಮಗೆ ಒಟ್ಟಲ್ಲಿ ಹೋಗೋಷ್ಟ್ರಲ್ಲಿ ನಮ್ಗೊಂದು ಗತಿ ಕಾಣಿಸ್ತಾನೆ. ಬೈಗಳಗಳು ಕಲ್ಸ್ಬಿಟ್ಟು ನಮ್ಗೆ ಏನೋ ಒಂದು ಗತಿ ಮಾಡ್ಬಿಡೋಣ ಅಂತ ಡಿಸೈಡ್ ಮಾಡವನೆ. ಸೊ ಮತ್ತೆ ನಾಳೆ ವೀಡಿಯೋದಲ್ಲಿ ಸಿಗುವ. ಇವಾಗ ಎಲ್ರಿಗೂ ಒಂದು ಗುಡ್ ನೈಟ್ ಹೇಳ್ಬಿಟ್ಟು ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ.
ಗುಡ್ ನೈಟ್ ಗಾಯ್ಸ್, ಎಲ್ರು ಮಲ್ಕೊಂಡ್ರಿ.
ಓ ಸುಮ್ಮನೆ. ಸೊ ಇವಾಗ ನಿದ್ರಾದೇವಿ ಆವರಿಸ್ಕೊತಾವಳೆ. ಈಗ ನಿದ್ದೆ ಮಾಡೋ ಸಮಯ. ಸಮಯ ಬಂದು ಎಷ್ಟೋ ಟೈಮು? ಒಂಬತ್ತು ಕಾಲು. ಸೊ ಅದಕ್ಕೆ ಇವಾಗ ಎಲ್ರಿಗೂ ಗುಡ್ ನೈಟ್ ಹೇಳ್ಬಿಟ್ಟು ಮತ್ತೆ ನಾಳೆ ವೀಡಿಯೋದಲ್ಲಿ ಸಿಗ್ತೀವಿ. ಟೇಕ್ ಕೇರು, ಶುಭರಾತ್ರಿ.
ಸಿಗೋಣ ಬನ್ನಿ.